स्वागत है आपका यस न्यूज़ कर्नाटक एक्सप्रेस में। मैं आपके साथ सुफियान। आइए आज की खबर पर नजर डालते हैं।
ಟ್ರೇಡ್ ಲೈಸೆನ್ಸ್ ಕೊಡಬೇಕು ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ತಗೊಂಡು ಮತ್ತು ಎಲ್ಲ ನಿಯಮಗಳನ್ನು ತೂರಿಡ್ಲಿಕ್ಕೆ ಕೊಡಲಿಲ್ಲ ಅಂತ ಹೇಳಿದ್ರೆ ಮಹಾನಗರ ಪಾಲಿಕೆ ಅವ್ರು ಏನು ಮಾಡ್ತಾರೆ. ಅದೇ ಥರನಾಗಿ ಏನೈತಿ ಕಟ್ಟಡ ನಿಯಮ ಕಟ್ಟಡಗಳನ್ನು ಸಲುವಾಗಿ ಏನೈತಿ ಅನಧಿಕ ಕಟ್ಟಡಗಳಿಗೆ ರೊಕ್ಕ ಕೊಟ್ರ ಅಂತ ಹೇಳಿದ್ರೆ ಅದಕ್ಕಂತ ಮಾಡಿಬಿಡ್ತಾರೆ ಇವರು ಅಂತ ಹೇಳಿದ್ರೆ.
ಇಲ್ಲ ಅಂತ ಸ್ಪೆಸಿಫಿಕ್ ಯಾವ್ದು ನಮ್ದಕ್ಕೆ ಎಕ್ಸಾಂಪಲ್ಸ್ ಏನಾರು ಸ್ಪೆಸಿಫಿಕ್ ಆಗಿ ಆ ಥರ ಮಾಡಿದವ್ರ ಉದಾಹರಣೆ ಇದಾವ ಏನಾರು ಅಂತ ಯಾರು ಸ್ಪೆಸಿಫಿಕ್ ಆಗಿ ಉದಾಹರಣೆ ಕೊಡಿ, ನಾನು ತೆಗೆದು
ಈ ಯಾವ ಸರ್? ಹಾಂ, ಅದಲ್ಲ ಸರ್. ಈಗ ನಾನು ಎಕ್ಸಾಂಪಲ್ ಈ ಈಸಿ ಬಾಯ್ ಒಳಗೆ ಏನದ ರೀ, ತಮ್ಮಲ್ಲೇ ದೂರು ಕೊಡ್ತೀವಿ, ಈ ಕಟ್ಟಡ ನಿರ್ಮಾಣ ಯಾವುದೇ ಪರವಾನಗಿ ಇಲ್ಲದೆ ನಿರ್ಮಿಸ್ತಾರ ಅಂತ ಹೇಳಿಕೊಳ್ಳೋಣ. ಇಂಜಿನಿಯರ್ಸ್ ಏನಂತ ಹೇಳ್ತಾರ, ಅಲ್ಲಿ ಯಾವುದು ಕಟ್ಟಡ ನಿರ್ಮಾಣ ನಡೀತಾ ಇಲ್ಲ ಅಂತ ಹೇಳಿ ಲಿಖಿತವಾಗಿ ಕೊಡ್ತಾರ. ನೀ ನಾನೀಗ ನಾಳೆ ಅದೇ ಅಂದ್ರೆ ಒಂದು ಚಾ ಗಾಡಿ ಮಾರಾಟ ಮಾಡ್ತಾ ಇರೋದು ಕಾಣಿಸ್ತದ ರೋಡ್ ಮ್ಯಾಗಿಂದ, ಒಂದು ದೊಡ್ಡ ವಿಶಾಲ ಕಟ್ಟಡ ನಿರ್ಮಾಣ ಇರೋದು ಕಾಣಿಸೋದಿಲ್ಲ ಅಂತ ಹೇಳಿದ್ರೆ ಯಾವ ತರ ಇವರು ಕೆಲಸ ಮಾಡ್ಲಿಕ್ಕತ್ತಾರ.
ನಾನು ನಾನು ಚೆಕ್ ಮಾಡ್ತೀನಿ.
ಅದೇ ತರನಾಗಿ ಸಂಗಮೇಶ್ ಅಂಗಡಿಯವ್ರದ್ದು ಇಲ್ಲಿ ನಮ್ಮ ಕನಕದಾಸ್ ಸಾರಿ ಗಣೇಶ್ ಗಣೇಶ್ ನಗರ ಹತ್ರ ರೋಡ್ ಮ್ಯಾಗ ಐತಿ, ಸರ್ವೆ ನಂಬರ್ ಕೊಡ್ರಿ ಅಂತ ಸಂಗಮೇಶ್ ಅಂಗಡಿ ಅಂತ ಹೇಳಿ ಹೆಸರು ಹಾಕಿ ಕೊಡ್ತೀನಿ, ಸರ್ವೆ ನಂಬರ್ ಪ್ಲಾಟ್ ನಂಬರ್ ಕಸ್ಬಾ ಎಂಟು ಅಂತ ಹೇಳಿದ್ರೆ ಈಗ ನಮ್ಮ ಹತ್ರ ಪರ್ಟಿಕ್ಯುಲರ್.
ಇಲ್ಲ, ನೀವೇನು ಅರ್ಜಿ ಕೊಡ್ರಿ, ನಾನು ಕೊಡಕ್ಕೆ ಅರ್ಜಿ ಕೊಡ್ರಿ, ನಾನು ಚೆಕ್ ಮಾಡ್ತೀನಿ.
ಆಮೇಲೆ ಅದೇ ತರನಾಗಿ ಹತ್ತತ್ತು ಸಾವಿರ ಒಂದು ಅಂಗಡಿಗೆ ಇಲ್ಲಿ ಒಂದು ಅನ್ನ ಇಡ್ಲಿ ಕಡೆ ಮಗ್ಲ ಒಂದು ಬ್ಯೂಟಿ ಪಾರ್ಲರ್ ಅದ, ಅದಕ್ಕೆ ಟ್ರೇಡ್ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಸೀಸ್ ಮಾಡ್ತಾರ. ಎರಡು ದಿವಸ ಬಿಟ್ಟು ಇನ್ನೂ ಹಣನೂ ತುಂಬಿಲ್ಲ, ಮತ್ತು ಅದಕ್ಕೆ ಏನು ಮಾಡ್ತಾರ, ಸೀಸ್ ಓಪನ್ ಮಾಡಿ ಮಹಾನಗರ ಪಾಲಿಕಾ ಯಾವ ಥರ ಆದಾಯ ಬರಬೇಕು, ಸರ್ಕಾರದಿಂದ ಪಡಿತಿರುವ ಇವರು ಸಂಬಳ ಹಾಗೂ ಸರ್ಕಾರಕ್ಕೆಲ್ಲ ಲಾಸ್ ಮಾಡ್ತಾ ಇದ್ದಾರೆ. ಮಹಾನಗರ ಪಾಲಿಕಾ ಯಾವಾಗ ಬೆಳಿಬೋದು ಈ ಥರ ಅಂತ ಹೇಳಿದ್ರೆ ಎಲ್ಲ ಬರುವ ತೆರಿಗೆ ಇವ್ರ ಜೇಬಿಗೆ ಹೊಂಟಿದೆ. ಅದಕ್ಕೆ ತಾವು ಈ ಮೇಲಿನ ಅಧಿಕಾರ ಅಂದ್ರೆ ಇವು ಗೊತ್ತಾಗೋದಿಲ್ಲ ತಮ್ಗೆ ಏನೇನು ನಡೆದಿರ್ತೈತೆ ಅನ್ನೋ ಆ ವಿಷಯಗಳು ತಮ್ಮ ಗಮನಕ್ಕೆ ತಂದೀವಿ.
ಎಸ್ ಸರ್, ನಾನು ಚೆಕ್ ಮಾಡ್ತೀನಿ.
ತಾವು ನಾವು ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ತಮ್ಮ ಅಧಿಕಾರ ಹಾಗೂ ಮಹಾನಗರ ಪಾಲಿಕೆ ಕಾಯ್ದೆಯನ್ನು ತೋರಿಸಿ ಸಾರ್ವಜನಿಕರು ಮತ್ತು ಟ್ರೇಡ್ ಲೈಸೆನ್ಸ್ ಅಂತ ಹೇಳಿ ಸಾರ್ವಜನಿಕರನ್ನು ದರೋ ಲೂಟಿ ಮಾಡ್ತಾ ಇರೋದು ಈ ವಿಷಯ ಕುರಿತು ಇವತ್ತು ಆಯುಕ್ತರು ಮತ್ತು ಇವರ ಮೇಲಿನ ಅಧಿಕಾರಿಗೆ ಇವತ್ತು ನಾವು ಈ ಗಮನಕ್ಕೆ ತಂದಿದ್ದೀವಿ. ಕಟ್ಟಡ ನಿರ್ಮಾಣ ಇಲ್ಲ ಅಂತ ಹೇಳಿ ಮಹಾನಗರ ಪಾಲಿಕೆ ಕಾಯ್ದೆ ತೋರಿಸಿ ಪರವಾನಗಿ ಪಡೆದಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಮಹಾನಗರ ಪಾಲಿಕೆ ಕಾಯ್ದೆ ತೋರಿಸಿ ಅವ್ರಿಗೆ ಭಯಪಡಿಸೋದು, ಆಮೇಲೆ ಅವರಿಂದ ಹಣವನ್ನು ಪಡೆದುಕೊಂಡು ಯಾವುದೇ ಥರದ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ನಾವು ಈ ಕಟ್ಟಡ ನಿರ್ಮಾಣ ಪರವಾನಗಿ ಇಲ್ಲದೆ ನಿರ್ಮಿಸುತ್ತಾ ಇದ್ದಾರೆ ಅಂತ ಹೇಳಿ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಲಿಖಿತವಾಗಿ ಕೊಟ್ಟಾರ. ಎಷ್ಟು ನಿರ್ಲಕ್ಷ್ಯತನ ಮತ್ತು ಬೇಜವಾಬ್ದಾರಿ. ಈ ನಾಳೆ ಬರೋ ದಿನಗಳಲ್ಲಿ ಇವ್ರಿಗೆ ರಸ್ತೆ ಮೇಲೆ ಒಂದು ಸಣ್ಣ ಗಾಡಿ ಕಾಣಿಸ್ತದ, ಒಂದು ವಿಶಾಲವಾದ ಕಟ್ಟಡ ಸಂಗಮೇಶ್ ಅಂಗಡಿ ಅಂತ ಹೇಳಿ, ಈಸಿ ಬೇ, ಆಮೇಲೆ ಅನ್ನ ಇಡ್ಲಿ ಪಕ್ಕದಲ್ಲಿ ಅಂಬಾಲಾಲ್ ರೋನ್ವಾಲ್ ಅಂತ ಹೇಳಿ ಒಂದು ಅಂಗಡಿ, ಅಲ್ಲಿ ಬ್ಯೂಟಿ ಪಾರ್ಲರ್ ಅದ, ಅದಕ್ಕೆ ಯಾವುದೇ ಅಲ್ಲಿ ಟ್ರೇಡ್ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಸೀಸ್ ಮಾಡ್ತಾರ. ಅವರಿಂದ ಹಣ ಪಡೆದು ಏನ್ ಮಾಡ್ತಾರ, ಎರಡು ದಿವಸ ಒಳಗೆ ಮತ್ ಪುನಃ ನಿರ್ಮಾ ಚಾಲು ಮಾಡ್ತಾರ. ಆಮೇಲೆ ಅವರು ಹಣನೂ ಸಲ್ಲಿಸುವುದಿಲ್ಲ, ಅವ್ರದ್ದು ರಸೀಟ್ ಅದ, ಇನ್ನೂವರೆಗೂ ಹಣ ಸಲ್ಲಿಸಿಲ್ಲ. ಮಹಾನಗರ ಪಾಲಿಕಕ್ಕೆ ಐದ್ ಸಾವಿರ ರೂಪಾಯಿ ದಂಡ ತುಂಬಿದ್ ಹೇಳಿದ್ರೆ ಏನೈತಿ, ಯಾವ್ದು ಅನಧಿಕ ಕಟ್ಟಡ ಅಂದ್ರೆ ಆರ್ಕಾಲಜಿಕಲ್ ಮಾನ್ಯುಮೆಂಟ್ ಎರಡ್ ಸಾವಿರ ಹತ್ತು ಕಾನು ಆ ಬರ್ತಿದ್ರ ಅಂತ ಹೇಳಿದ್ರ ಅದಕ್ಕೆ ಕಟ್ಟಡ ಪರವಾನಗಿ ಬಿಡ್ರಿ, ಟ್ಯಾಕ್ಸ್ನು ತುಂಬ್ಕೊಳಿಕ್ ಬರೋದಿಲ್ಲ. ಇವ್ರು ಏನ್ ಮಾಡ್ಲಿಕತ್ತಾರ ಅಂತ ಕಟ್ಟಡ ನಿಯಮಗಳನ್ನು ಕಟ್ಟಡ ನಿರ್ಮಿಸಿದ ನಂತರ ಅವರಿಂದ ಡಬಲ್ ಮತ್ತು ಟಿಬಲ್ ಮಹಾನಗರ ಪಾಲಿಕಾಕ್ಕೆ ದಂಡ ತಗೊಂಡು ಅಧಿಕೃತ ಮಾಡಿಕೊಡ್ಲಿಕತ್ತಾರ. ಅಂದ್ಮೇಲೆ ಕಾನೂನು ಇವ್ರದ್ದು ಮನಿದ ಹಂಗ ಆ ತರ ಮಾಡ್ಕೊಂಡು ಇವರು ಸಾರ್ವಜನಿಕರಿಂದ ಹಣ ವಸೂಲಿ ಮಾಡ್ತಿದ್ದು. ಇವತ್ತು ಆ ವಿಷಯಗಳನ್ನು ಗಮನಕ್ಕೆ ತಂದಿದ್ದೀವಿ. ಇದನ್ನು
ಯಾರು ಅವರು ಹೆಸರು ಹೇಳಿ.
ಹೆಸರು ಅಂತ ಹೇಳಿದ್ರೆ ಎಕ್ಸಾಂಪಲ್ ಒಂದು ಸುನಿಲ್ ಪಾಟೀಲ್ ಅಂತ ಹೇಳಿ ಇಂಜಿನಿಯರು.
ಟ್ರೇಡ್ ಲೈಸೆನ್ಸ್ ಅಂತ ಯಾರು ಕೊಟ್ಟಿಲ್ಲ?
ಈಗ ಇನ್ನೊಂದು ಏನೈತಿ ಇವರು ಆಮೇಲೆ ನಾಡಗೋಡ ಅಂತ ಹೇಳಿ ಮೂವತ್ತೈದನೇ ವಾರ್ಡು. ಈಗ ಅವ್ರು ಏನಾಗ್ತದ, ಇನ್ನೂ ಅವರು ಆ ವಾರ್ಡ್ಗಳಿಗೆ ಸೆಟಲ್ ಆಗಿರೋದಿಲ್ಲ, ಅವ್ರಿಗೆ ವರ್ಗಾವಣೆ ಮಾಡ್ತಾರ. ವರ್ಗಾವಣೆ ಮಾಡಿದ ನಂತರ ಅವ್ರಿಗೆ ಹೋಗಿ ಕೇಳಿದೀವಿ ನಾವು ಈ ಮಾಹಿತಿ ಕೊಡು ಅಂತ ಹೇಳಿದ್ರೆ ಏನಂತಾರ, ಇಲ್ರಿ ನನ್ಗೆ ಇನ್ನೂ ಕೊಟ್ಟಿಲ್ಲ. ಮತ್ ಯಾರಿದ್ರು ಹಿಂದಿನ ಇಂಜಿನಿಯರ್ಗೆ ಕೇಳಿದ್ರೆ ಅವ ಚಾರ್ಜ್ ತಗೋತಾ ಇಲ್ಲ ಅಂತ ಹೇಳ್ತಾರ. ಈ ತರ ಮಹಾನಗರ ಪಾಲಿಕೆ ಮೂರು ಎರಡು ಒಂದು ತಿಂಗಳು ಕೆಲಸ ಮಾಡಿರ್ತಾರೆ ಇಂಜಿನಿಯರ್ಗಳಿಗೆ, ಅವ್ರಿಗೆ ವರ್ಗಾವಣೆ ಮಾಡಿಸ್ಬಿಡ್ತಾರ. ಆಮೇಲೆ ಈ ತರ ಮಾಡಿ ಟೋಟಲಿ ಭ್ರಷ್ಟಾಚಾರಕ್ಕೆ ಬೆಳವಣಿಗೆಗೆ ಯಾವುದೇ ತರದ ನಿರ್ ಇದನ್ನಿಲ್ಲ.
ಈಗ ನೀವು ಕಮಿಷನರ್ ಹೇಳ್ತಾ ಇದ್ರು, ಟ್ರೇಡ್ ಲೈಸೆನ್ಸ್ ಮಾಡ್ತೀನಿ ಅಂತ ಹೇಳಿ ಹತ್ತು ಸಾವಿರ ರೂಪಾಯಿ ತೊಗೊಂಡ, ಐದು ಸಾವಿರ ರೂಪಾಯಿ ತೊಗೊಂಡ ಅಂತ ಹೇಳಿ ಆರೋಪ ಮಾಡ್ತಾ ಇದ್ರು.
ಹಾ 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 ಹಾ
ಅವರು ಯಾರು, ಯಾವ ವಾರ್ಡದಲ್ಲಿ ಆಗ್ಯಾವ, ಯಾವ ಹಿಂದಿನ ಹೆಸರೇನು, ಅವರು
ವಾರ್ಡ್ ಅಂತ ಹೇಳಿದ್ರೆ ನಮ್ಮ ಇದ್ರ ಹತ್ರ, ಗ್ಯಾಂಗ್ ಬೌಡಿ ಹತ್ರ, ಗ್ಯಾಂಗ್ ಬೌಡಿ ಹತ್ರ ಇದು ಹತ್ತು ಹದಿನೈದು ಸಾವಿರ ರೂಪಾಯಿ ಎರಡು ಅಂಗಡಿದವ್ರು ಕೊಟ್ಟಿದ್ದು ಇದನ್ನೈತಿ.
ಎಲ್ಲಿ ಆಗ್ಯಾವ ಘಟನೆ, ಯಾ ವಾರ್ಡ್ ನಂಬರ್ ಏನು ಬರ್ತದೆ?
ಆಮೇಲೆ ಏನೈತಿ ಈಗ ಹೆಸರು ಅಂತ ಹೇಳಿದ್ರೆ ಅವ್ರಿಗೆ ಹೇಳಿದ್ದೈತಿ ಆಯುಕ್ತರಿಗೆ. ಈಗ ಈ ಆದೇಶದ ಮೇರೆಗೆ ಎಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುತ್ತಲೇ ಸುತ್ತಲೇ ಮುಖಾಂತರ ಅವ್ರಿಗೆಲ್ಲರಿಗ ಒಂದು ಆದೇಶಿಸ್ತಾರ ಅಂದ್ಮೇಲೆ ಮುಂದೆ ಬರೋ ದಿನಗಳಲ್ಲಿನೂ ಇದೇ ರೀತಿ ನಡೀತು ಅಂತ ಹೇಳಿದ್ರೆ ನಾವು ಅವ್ರ ಹೆಸರು ಹಾಕಿ ಅವ್ರ ಮೇಲೆ ಇಲ್ಲ, ಮುಂದೆ ಬರೋ ದಿನಗಳಲ್ಲಿ ಆಯುಕ್ತರ ಮೇಲೆನ ಏನೈತಿ ನಾವು ಒಂದು ಮುಂದಿನ ಕಾನೂನು ಕ್ರಮಕ್ಕಾಗಿ ಹೋರಾಟ ಮಾಡ್ತೀವಿ.
ಪಾಟೀಲ್ ಅವರು ಅವರು ಅಲ್ಲಿ ಅವ್ರು ರೊಕ್ಕ ಕೊಟ್ಟರೆ ಟ್ರೇಡ್ ಲೈಸೆನ್ಸ್ ಅವ್ರು ಏನು ನಿಮ್ಗೆ ಪ್ರೂಫ್ ಕೊಟ್ಟಾರೆ?
ಹಾ ಹಾ ಹಾ
ಅವ್ರು ಯಾಕೆ ಬಂದಿಲ್ಲ ನಿಮ್ ಕೂಡ? ನೀವು ಬಂದು
ಏ ಅಂತ ಹೇಳಿದ್ರೆ ಅವರು ಮನವಿ ಕೊಡುವ ಹೊತ್ತಿಗೆ ನಾವು ನಾಳೆ ನಮ್ಗೆ ಏನಾರ ಇದು ಈ ವಿಷಯ ನೀವು ಪ್ರೂಫ್ ಆಗಿ ತೋರಿಸ್ರಿ ಅಂತ ಹೇಳಿದ್ರೆ ಅವಾಗ ಮುಂದೆ ತಗೊಂಡ್ಬರ್ತೀವಿ, ಅವ್ರ ಹೆಸರನ್ನು ಕೊಡ್ತೀವಿ. ನಮ್ಮ ಹತ್ರ ಅವ್ರದ್ದು ಫೋನ್ ಮುಖಾಂತರ ಮಾಡಿದ್ದು ದೂರುಗಳು ಅದಾವ ನಮ್ಮಲ್ಲಿ, ಅವೆಲ್ಲ ಎವಿಡೆನ್ಸ್ ಕೊಡ್ತೀವಿ. ಆಮೇಲೆ ಎರಡನೇದ್ದು ಏನೈತೆ ಅಂತ ಹೇಳಿದ್ರೆ, ಇವರು ಏನು ಮಹಾನಗರ ಪಾಲಿಕೆದು ಸುನಿಲ್ ಪಾಟೀಲ್ ಅಂತ ಹೇಳಿ ಅವ್ರದ್ದು ಹೆಸರು ಹಾಕಿ ಕೊಟ್ಟಿದ್ದೈತಿ, ಅವ್ರು ಯಾವುದೂ ಅವ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಆಮೇಲೆ
ಏನ್ ಸುನಿಲ್ ಪಾಟೀಲ್ ಏನಂದ್ರೆ
ಅವರು ವಲಯ ಆಯುಕ್ತ ಅದಾರ, ಅವರು ಆ ವಾರ್ಡ್ ನಂಬರ್ ಹದಿನೈದು ಇವು ಈ ತರ ಇದನ್ನದಾರ, ಆ ವಾರ್ಡ್ಗಳಿಗೆ ಅವ್ರು ವಲಯ ಆಯುಕ್ತರು. ಅದೇ ತರ ನೂರಾರು ಕನ್ಸ್ಟ್ರಕ್ಷನ್ಸ್ ಪರವಾನಗಿಯಲ್ಲಿ ನಡೆದಿದ್ದೈತಿ. ಆಮೇಲೆ ಈ ಎಲ್ಲ ದವಾಖಾನೆಗಳು ಏನ್ ನಿರ್ಮಿಸ್ಯಾರಲ್ಲ ಇಲ್ಲಿ ಹುಡ್ಕೋ ಮಧ್ಯ ರಸ್ತೆಯಲ್ಲಿ, ಅವೆಲ್ಲ ಅನಧಿಕೃತ ಕಟ್ಟಡಗಳು. ಅವರಿಂದ ಸಾಕಷ್ಟು ಹಣವನ್ನು ಪಡೆದುಕೊಂಡು ಅವ್ರಿಗೆ ಲೈಸೆನ್ಸ್ ಅನು ಅನುಕೂಲ ಮಾಡಿಕೊಟ್ಟಾರ. ಬೇರೆ ಬಡವ ಹಣ ಕೊಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಮನಸ್ಸು ಮಾಡಿದ್ರೆ ಈ ನಮ್ಮ ಮಹಾನಗರ ಪಾಲಿಕೆ ಮೂವತ್ತೈದು ಸದಸ್ಯರು ಸಾರ್ವಜನಿಕರಿಗೆ ಅನುಕೂಲಕ್ಕಾಗಿ, ಯಾಕಂತಂದ್ರೆ ಇಲ್ಲಿ ಸದಸ್ಯರು ಲೋಕಲ್ ನ್ಯಾಯ ಇದನ್ನು ಮಾಡೋರು, ಕಾನೂನು ಮಾಡೋರು ವ್ಯಕ್ತಿಗಳು ಇವು. ಆದ್ರೆ ಜನರಿಗೆ ಕಡಿಮೆ ಇದರೊಳಗೆ ಬರುವಂತ ತೊಂದರೆಗಳಿಗೆ ಕುಂದಿರಿಸಿ ಅದಕ್ಕೆ ಬರಿ ಬಗೆಹರಿಸ್ಲಿಕ್ಕೆ ಆದೇಶ ಮಾಡ್ಬೇಕು. ಅದು ಮಾಡೋದಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಬರೀ ಏನ್ ಬೇಕು, ಎಷ್ಟು ಕೆಲ್ಸ ಐತಿ, ಏನ್ ಕೆಲ್ಸ ಐತಿ, ನಮಗೆ ಎಷ್ಟು ಪರ್ಸೆಂಟೇಜ್ ಬರ್ತದೆ, ಈ ವಿಷಯಗಳಿಗೆ ಮಾತ್ರ ಅವ್ರಿಗೆ ಇದನ್ನ. ಆಮೇಲೆ ಏನೈತಿ, ಈ ಮಹಾನಗರ ಪಾಲಿಕೆಗೆ ಕೆಲವು ಕಂಡೀಷನ್ಗಳನ್ನು ಕಡಿಮೆ ಮಾಡಿ ಎಲ್ಲಾ ಜನರಿಗೆ ಒಂದ್ ಒಂದು ಸಾವಿರ ಹಾಗೆ ಏನೈತಿ ತೆರಿಗೆ ಕುಂದಿರ್ಸಿ ಅವ್ರಿಗೆ ಟ್ರೇಡ್ ಟ್ರೇಡ್ ಲೈಸೆನ್ಸ್ ಕೊಟ್ರ ಅಂತ ಹೇಳಿದ್ರೆ ಸಾಕಷ್ಟು ನಮಗೆ ಆದಾಯ ಬರ್ತದೆ. ಯಾಕಂತ ಹೇಳಿದ್ರೆ ಲಕ್ಷಗಟ್ಲೆ ಇದು ಉದ್ಯೋಗ ಮಾಡೋರ್ಗೆ ಟ್ರೇಡ್ ಲೈಸೆನ್ಸ್ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಕೆಲವೊಂದು ಮಹಾನಗರ ಪಾಲಿಕೆ ಕಾಯ್ದೆ ನಿಯಮ ತೋರಿಸ್ತಾರ, ಅವು ಅದ್ರೊಳಗೆ ತಗೊಳಿಕ್ ಬರೋದಿಲ್ಲ. ಇವ್ರೇನ್ ಮಾಡ್ತಾರ, ಬರುದಿಲ್ಲ ಹೋಗ್ಲಿ ಬಿಡಪ್ಪ, ಬಂದಾಗ ಒಮ್ಮೆ ಇವ್ರ ಜೇಬ್ ರೊಕ್ಕ ಕೊಡೋನು, ಆ ಇದರಿಂದ ನಮ್ ಪರಿಹಾರ ಆಗ್ತದ ಅಂತ ಹೇಳಿ ಆ ಉದ್ದೇಶದಿಂದ ಅದೇ ತರನಾಗಿ ನಡೆದಿದ್ದೈತಿ. ಈ ತರ ಮಾಡುದಿತ್ತು ಅಂತ ಹೇಳಿದ್ರೆ ಈ ಈ ಹುದ್ದೆಗಳಿಗೆ ನಾವು ಇಂಥವು ನಮ್ಮ ಕಾರ್ಯಕರ್ತರಾಗಿ ಫ್ರೀ ಆಗಿ ಕೆಲಸ ಮಾಡ್ಲಿಕ್ಕೆ ತಯಾರದು. ಯಾಕಂತ ಹೇಳಿದ್ರೆ ಸಂಬಳಕ್ಕಿಂತ ಹೆಚ್ಚಿಗೆ ಈ ಜನರಿಂದ ಭ್ರಷ್ಟಾಚಾರದಿಂದ ಬರುತ್ತಿರುವ ಹಣಗಳಿಗೆ ಬಹಳ ದೊಡ್ಡ ಆದಾಯ ಆಗಿದ್ದೈತಿ ಮಹಾನಗರ ಪಾಲಿಕೆ.
ಇದಕ್ಕೆ ನಗರ ಶಾಸಕರು ಏನ್ ರೆಸ್ಪಾನ್ಸಿಬಿಲಿಟಿ?
ನಗರ ಶಾಸಕರು ಅಂತ ಹೇಳಿದ್ರೆ ಈಗ ನಾವು ಇದ್ರ ಬಗ್ಗೆ ನಗರ ಶಾಸಕರ ಗಮನಕ್ಕೆ ಕೊಟ್ಟಿಲ್ಲ. ಈಗ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತೇನಿದು ಮಾಧ್ಯಮದ ಮುಖಾಂತರ ಮುಟ್ಟಿದ ನಂತರ ನಗರ ಶಾಸಕರು ಆಗಲಿ, ನಮ್ಮ ಉಸ್ತುವಾರಿ ಎಂ ಬಿ ಪಾಟೀಲ್ ರಾಯ್ ಉಸ್ತುವಾರಿ ಮಿನಿಸ್ಟರ್ ಆಗ್ಲಿ, ಇವ್ರಿಗೆ ಗಮನಕ್ಕೆ ಬಂತು ಅಂತ ಹೇಳಿದ್ರೆ ಅವ್ರು ಏನ್ ಕ್ರಮ ತಗೋತಾರೋ ನೋಡೋಣ. ಯಾಕಂದ್ರೆ ಇನ್ನೂ ತನ ಇದು ತಂದಿದ್ದಿಲ್ಲ. ಸಾಕಷ್ಟು ಇನ್ನೂ ಏನೈತಿ ಅಂದ್ರೆ ಇನ್ನೂ ಬಹಳಷ್ಟು ಅದಾವ. ಯಾಕಂದ್ರೆ ಕಸ ಮನಿಲಿಂದ ಯಾರು ಹಾಕ್ತಾರಲ್ಲ ಅವ್ರಿಗೂ ಸಹ ರೊಕ್ಕ ಕೊಟ್ರ ಅವ್ರ ಮನಿಲಿಂದ ತಗೋತಾರ, ಇಲ್ಲ ಅಂತ ಹೇಳಿದ್ರೆ ಕಸಾನು ತಗೊಳ್ಳೋದಿಲ್ಲ. ಈ ತರ ಏನೈತಿ ಅದನ್ನು ವಿಷಯ ಐತಿ.
ಶಾಸಕರು ಪದೇ ಪದೇ ನಾ ವಿಜಯಪುರಕ್ಕೆ ಸ್ಮಾರ್ಟ್ ಸಿಟಿ ಮಾಡಿದಂತಲ್ಲ, ಇದು ಕಸಾಗ ರೊಕ್ಕ ತೊಳಗೆ ಸ್ಮಾರ್ಟ್ ಸಿಟಿ ಮಾಡ ಅದ್ರ ಬಗ್ಗೆ ಹೇಳಿ.
ಅದ್ರ ಬಗ್ಗೆ ಅಂತ ಹೇಳಿದ್ರೆ ಕಸದ ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರೆ ಈಗ ನಿಮ್ಮ ಮಾಧ್ಯಮದ ಮುಖಾಂತರ ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರೆ ಇಲ್ಲೇ ರೋಡ್, ಇಲ್ಲೇ ನಮ್ಮ ವಜ್ರ ಹನುಮಾನ್ ಕನಕ ಇದು ಝಡ್ ಪಿ ಕ್ರಾಸ್ ಅಗಸಿ ಹತ್ರ ಹೋಗ್ರಿ, ಅಲ್ಲಿದು ಒನ್ ವೇ ಓಪನ್ ಡ್ರೈನ್ ಅಂತ ಹೇಳಿ ಮಾಡಿರ್ತಾರ, ಅದ್ರ ರೊಕ್ಕ ಜೇಬಿಗೆ ಹಾಕ್ಯಾರ. ಅಲ್ಲಿದ್ ನೀರ್ ಎಲ್ಲಾ ನೀರ್ ರೋಡ್ ಮೇಲೆ ಹರಿಲಿಕತ್ತದ, ಡ್ರೈನೇಜ್ ನೀರು.
ಯಾರು ಹೊಣೆಗಾರ ಯಾರು ಹೊಣೆಗಾರ ಯಾರು ಅದಕ್ಕೆ?
ನಗರ ಶಾಸಕರು ಯಾಕಂತ ಹೇಳಿದ್ರೆ ಈ ಎಲ್ಲಾ ವ್ಯವಸ್ಥೆಗೆ ಬಂದಂತ ಹಣ ಮಹಾನಗರ ಪಾಲಿಕೆ ಒಳಗೆ ಡಿಸ್ಟ್ರಿಬ್ಯೂಟ್ ಆಗ್ತದಂತ ಹೇಳಿ ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರನ್ನು ಕೇಳ್ತಾರಂತ ಹೇಳಿ ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿ ಇಲಾಖೆಗೆ ಕೊಟ್ಟಿದ್ದೈತಿ. ಅದೇ ತರನಾಗಿ ರೀಸೆಂಟ್ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ರೋಡ್ ಅಂತಿದ್ರೆ ಟೋಟಲಿ ರಸ್ತೆ ಅಭಿವೃದ್ಧಿ ಕಾಮ್ ಇದ್ರೊಳಗೆ ಕೋಟೆ ಕೋಟಿಗಟ್ಟಲೆ ಭ್ರಷ್ಟಾಚಾರ ಆಗಿದ್ದೈತಿ. ನಾವು ಪ್ರೂಫ್ ತೋರಿಸ್ತೀವಿ. ಬರ್ರಿ, ಮನಗೂಲಿ ಅಗಸಿಲಿಂದ ಕನಕದಾಸ್ವರೆಗೂ ಏನ್ ರೋಡ್ ಐತಲ್ಲ ಅದ್ರದ್ದು ಗುಣಮಟ್ಟ ಹೆಂಗೈತಿ, ಮಾಡಿದ್ದು ಒಂದು ತಿಂಗಳೊಳಗೆ ಹೆಂಗೈತಿ, ಮತ್ತ ಅದೇ ತರ ಅಂತಿದ್ರೆ ಯಾರು ಅಂತಿದ್ರೆ ಅಧಿಕಾರಿಗಳು, ಪಿ ಡಬ್ಲ್ಯೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕುರುಡರು ಮತ್ತು ಮೂಕರು ಕಾಣಿಸ್ತಾರ. ಯಾಕಂತ ಹೇಳಿದ್ರೆ ಅವ್ರ ಮೇಲಿನ ಅಧಿಕಾರಿ ಶಾಸಕರು ಮತ್ತು ನಮ್ಮ ಮಿನಿಸ್ಟರ್ ಅವ್ರು ಕೇಳ್ಬೇಕಿತ್ತು, ಏನಪ್ಪಾ ಮತ್ತೆ ಈ ತರ ದೂರುಗಳು ಬಂದಾವ ಅಂದ್ಮೇಲೆ ಯಾವ್ದು ಕ್ರಮ ಆಗುದಿಲ್ಲ ಅಂತ ಹೇಳಿದ್ರೆ ಅವ್ರ ಏನ್ ಹೇಳ್ತಾರ, ನಾವು ಅವ್ರಿಗೆ ಏನು ಪರ್ಸೆಂಟೇಜ್ ಮುಟ್ಬೇಕಿರ್ತದ ಅದು ಪರ್ಸೆಂಟೇಜ್ ಮುಟ್ಟಿದ ಕಾರಣಕ್ಕಾಗಿನ ಇವ್ರು ಕೇಳೋದ್ರ. ಹೇಳಿದ್ರೆ ಪ್ರತಿಯೊಂದು ಕೆಲ್ಸಕ್ಕೆ ನಮ್ಮ ನಗರ ಇದರಿಂದ ಹಿಡಿದು ಸೆಂಟ್ರಲ್ ಗೌರ್ಮೆಂಟ್ ತನ ಏನೈತಿ ಇದ್ರದ್ದು ಮಂತ್ಲಿ ಮುಟ್ತದ ಅನ್ನೋದು ಒಂದು ಇದನ್ನ ನಮ್ಮ ಜನರ ಇದಕ್ಕೆ ನಾವೇ ಹೊಣೆಗಾರ ಅಂತ ಹೇಳಿ ಇಂಥ ಜನರಿಗೆ ನಾವು ಆರಿಸಿ ಕಳಿಸ್ತೀವಿ ಅಂದ್ಮೇಲೆ ಇದಕ್ಕೆ ನಾವೇ ಹೊಣೆಗಾರ. ಅವ್ರ ಮೇಲೆ ಏನ್ ಆರೋಪ ಹಚ್ಚುದು, ನಾವೇ ಇಂಥ ಸುಧಾರಣೆ ಆಗ್ಬೇಕು, ಜಾಗರಣ ಆಗ್ಬೇಕು ಅಂತ ಹೇಳಿ ಮತದಾರರಿಂದ ಮತ್ತೆ ಸಾರ್ವಜನಿಕರಿಂದ ವಿನಂತಿ ಮಾಡಿ.
ಮೂರ್ ದಿವಸದಾಗ ಅಂಗಡಿ ಓಪನ್ ಮಾಡ್ಯಾರ ಅಂತ ಹೇಳಿ ಹೇಳ್ತಾರೆ, ಅದಕ್ಕೇನು ಪ್ರೂಫ್ ಇದೆ?
ಹಾ ಹಾ ಪ್ರೂಫ್ ಇದೆ ಅಲ್ಲ, ನಮ್ಮ ಹತ್ರ ಪ್ರೂಫ್ ಇದೆ.
ಏನು ಪ್ರೂಫ್?
ಪ್ರೂಫ್ ಏನೈತೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಇದನ್ನ ಅದಾವ. ಏನಂತ ಹೇಳಿದ್ರೆ ಮಹಾನಗರ ಪಾಲಿಕೆ ದಂಡ ಹಾಕಿದ್ದು, ತೆಗೆದಿದ್ದು, ಅವು ಫೈಲ್ ನಾನು ತಂದಿಲ್ಲ, ದೂರ್ ಕೊಟ್ಟಿದ್ದು ಫೈಲ್ ಏನೈತಿ ಆ ಮಹಾನಗರ ಪಾಲಿಕೆ ಅದೇ ಸಂದರ್ಭದಲ್ಲಿ ಕೊಟ್ಟಿದ್ದೈತಿ.
ಈಗ ಆಯುಕ್ತರಿಗೆ ಭೇಟಿ.
ಏನ್ ಹೇಳಿದ್ರು ಆಯುಕ್ತರು?
ಅದನ್ನ ನಾನು ಹೆಸರು ಹೇಳ್ರಿ ಅಂತ ಹೇಳಿದ್ರೆ ನಾನು ಹೇಳಿದ್ದೀನಿ ಸುನಿಲ್ ಪಾಟೀಲ್ ಅದಕ್ಕೆ ಹೊಣೆಗಾರ ಮ- ಆ ವಲಯ ಆಯುಕ್ತರು ಅವರೇ ಅದಾರ. ಅವ್ರ ಸಿಬ್ಬಂದಿ ಏನೈತಿ ಸೀಸ್ ಮಾಡ್ತಾನೆ, ಯಾವುದೇ ಇದನ್ನಿಲ್ಲಾರ್ದೆ ಇನ್ನೂವರೆಗೂ ಅದು ನನ್ನ ಮಾಹಿತಿ ಕೊಟ್ಟಿಲ್ಲ. ಸುನಿಲ್ ಪಾಟೀಲ್ ಅವ್ರದ್ದು ನಾವು ಸಿಂಧುತ್ವ ಮತ್ತು ಇದು ಕೇಳಿದ್ರೆ ಇನ್ನೂವರೆಗೂ ಅವ್ರದ್ದು ಮಾಹಿತಿ ಕೊಟ್ಟಿಲ್ಲ. ಅಂದ್ರೆ ಯಾಕಂತ ಹೇಳಿದ್ರೆ ಇವ್ರದ್ದು ಎಷ್ಟು ಬೇನಾಮಿ ಆಸ್ತಿ ಐತಿ ಅಂತಿದ್ರೆ, ಇವ್ರು ಈ ಹುದ್ದೆಗೆ ಬರೋಕ್ಕಿಂತ ಮುಂಚೆ ಏನಿದ್ರು, ಈ ಹುದ್ದೆಗೆ ಬಂದ ನಂತರ ಇವ್ರದ್ದು ಏನೈತಿ ಅನ್ನೋದು ನಾವು ಇನ್ನು ಮುಂದೆ ಬರೋ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರೊಂದಿಗೂ ಹೆಚ್ಚಿನ ಪ್ರಮಾಣ ಒಳಗೆ ಭ್ರಷ್ಟಾಚಾರ ಬಯಲು ಮಾಡಲಿಕ್ಕೆ ಇದು ನಮ್ಮ ಲಿಂಗೆ ಈ ನಮ್ಮ ಭ್ರಷ್ಟಾಚಾರ ಕುರಿತು ನಾವು ನಮ್ಮ ಲಿಂಗೇಗೌಡರು ಜಿಲ್ ರಾಜ್ಯ ಉಪಾಧ್ಯಕ್ಷರವರಿಗೆ ಒಂದು ನಮ್ಗೆ ಕೊಡುಗೆ ಅಂತೇಳಿ ಅವರು ಅವರ ಮಾರ್ಗದರ್ಶನವಾಗಿ ಅವರ ಹೋರಾಟವನ್ನು ನಾವು ಮುಂದೆ ಬೆಳೆಸುವುದು ಉದ್ದೇಶಕ್ಕಾಗಿ ಇವತ್ತು ಅದೇ ಭ್ರಷ್ಟಾಚಾರ ಬಯಲು ಮಾಡಲಿಕ್ಕೆ ಇವತ್ತು ಮಹಾನಗರ ಪಾಲಿಕೆ.
ಯಾವುದೇ ಹೊಸ ಸುದ್ದಿಯನ್ನ ನೋಡಲು ನಮ್ಮ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ನ ನೋಡ್ತಾ ಇರಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಡೆ ಸತ್ಯದ ಕಡೆ.